ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಬಿ ಆರ್ ಗವಾಯಿರವರ ಮೇಲೆ ಶೂ ಎಸೆತ ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಹರೀಂದ್ರ ಖಂಡನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಅಖಿಲ ಭಾರತ ವಕೀಲರ ಒಕ್ಕೂಟದ ಕಚೇರಿಯಲ್ಲಿ ರಾಜ್ಯಾಧ್ಯಕ್ಷರಾದ ಹರೀಂದ್ರರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಬಿ ಆರ್ ಗವಾಯಿರವರ ಮೇಲೆ ಶೂ ಎಸೆತ ಪ್ರಕರಣ ಇದೊಂದು ಖಂಡನೀಯವಾಗಿದ್ದು, ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿರುವ ನ್ಯಾಯಾಂಗ ವ್ಯವಸ್ಥೆ ಮತ್ತು ನ್ಯಾಯದ ಅಗೌರವವಾಗಿದೆ. ಈ ಬಗ್ಗೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಕೂಡ ಮಾಡುವ ಎಚ್ಚರಿಕೆ ನೀಡಿದ್ದು, ಇದರ ಬಗ್ಗೆ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ನಮಸ್ಕಾರ, ನಾನು ಹರೀಂದ್ರ. ವಕೀಲ ವೃತ್ತಿಯ ಜೊತೆಗೆ ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಕ್ಷ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೆ. ಅಖಿಲ ಭಾರತ ವಕೀಲರ ಒಕ್ಕೂಟ ಭಾರತದ ಸಂವಿಧಾನದ ಮೂಶ ಮೂಲ ಆಶಯಗಳಿಗಾಗಿ, ಈ ದೇಶದ ಸಂವಿಧಾನದ ಮೂಲ ಆಶಯಗಳಾದಂಥ ಪ್ರಜಾಪ್ರಭುತ್ವ, ಜಾತ್ಯತೀತ, ಸಮಾಜವಾದಿ ವಿಚಾರಗಳನ್ನು ಒಪ್ಪಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘಟನೆ. ಅತ್ಯಂತ ಮುಖ್ಯವಾಗಿ ನಾವು ಈ ದೇಶದ ನ್ಯಾಯ ಸ ನ್ಯಾಯಾಂಗವನ್ನು, ನ್ಯಾಯವನ್ನು ಎತ್ತಿಹಿಡಿಬೇಕು ಅಂತ ನಮ್ಮ ಸಂಘಟನೆಯನ್ನು ನಾವು ಕಟ್ಟಿ ಬೆಳೆಸ್ತಾ ಇದ್ದೀವಿ. ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಅವರವರ ನ್ಯಾಯಾಲಯದಲ್ಲಿ ಈ ದಿನ ಅತ್ಯಂತ ದುರ್ಘಟನೆ ನಡೆದಿದೆ. ಆ ದುರ್ಘಟನೆಯನ್ನು ಅಖಿಲ ಭಾರತ ವಕೀಲರ ಒಕ್ಕೂಟ ತೀವ್ರವಾಗಿ ಖಂಡಿಸ್ತೇವೆ. ಆ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿಯವರು ನ್ಯಾಯಾಲಯದಲ್ಲಿ ಪ್ರಥಮ ಕಟ್ಟಳೆಯನ್ನು ಪ್ರಾರಂಭ ಮಾಡಿದಾಗ ಒಬ್ಬ ಹಿರಿಯ ವ್ಯಕ್ತಿ, ಓಲ್ಡ್ ಏಜ್ಡ್ ಮ್ಯಾನ್, ಅಲ್ಲಿ ಈ ದೇಶದ ಸನಾತನ ಧರ್ಮವನ್ನು ಖಂಡಿಸ್ತಕ್ಕಂಥದ್ದನ್ನು ನಾವು ವಿರೋಧಿಸ್ತೇವೆ, ಸನಾತನ ಧರ್ಮಕ್ಕೆ ಗೌರವ ಇಲ್ಲದಂಥದ್ದನ್ನು ನಾವು ವಿರೋಧಿಸ್ತೇವೆ ಅಂತಕ್ಕಂಥ ಮ ಸ್ಲೋಗನ್ಗಳನ್ನು ಕೂಗ್ ಕೂದ್ರು. ಕೂಗಿದ ತಕ್ಷಣ ಅಲ್ಲಿದ್ದಂಥ ಅವರು ನ್ಯಾಯಾಂಗದ ಕಾ ಇವರು ಅವರನ್ನು ಆಚೆಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಅವರ ಚೆಪ್ ಶೂವನ್ನು ತೆಗೆದು ಮುಖ್ಯ ನ್ಯಾಯಾಧೀಶರ ಮೇಲೆ ಎರಚಕ್ಕೆ ಹೋಗ್ತಾರೆ. ಅದು ಅವರಿಗೆ ಬೀಳೋದಿಲ್ಲ, ಮಧ್ಯದಲ್ಲೇ ಬೀಳ್ತದೆ ಅದು. ಆ ಸಂದರ್ಭದಲ್ಲಿ ನಮ್ಮ ದೇಶದ ಮುಖ್ಯ ನ್ಯಾಯಮೂರ್ತಿಗಳು ಒಂದು ಮಾತನ್ನು ಹೇಳ್ತಾರೆ, ಇಂಥದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋ ಅಂಥದ್ದಿಲ್ಲ, ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀವು ನ್ಯಾಯಾಲಯದಲ್ಲಿ ಯಥಾಸ್ಥಿತಿ ಕಂಟಿನ್ಯೂ ಮಾಡಿ, ಕೇಸುಗಳನ್ನು ಪ್ರಾರಂಭ ಮಾಡಿ ಮಾಡ್ತೀನಿ, ಶುರು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ನಾವು ಈ ವಿಚಾರವನ್ನು ಯಾಕೆ ಖಂಡಿಸ್ತೀವಿ ಅಂತ ಹೇಳಿದ್ರೆ, ಈ ದೇಶದ ಸಂವಿಧಾನದ ಅತ್ಯಂತ ಪ್ರಮುಖ ಅಂಗ ನ್ಯಾಯಾಂಗ. ನ್ಯಾಯಾಂಗ ಸ್ವತಂತ್ರವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಉಳಿತದೆ. ಇದು ನಮ್ಮ ಸಂವಿಧಾನದ ಆಶಯ. ಸಂವಿಧಾನದಲ್ಲಿ ಇರ್ತಕ್ಕಂಥ ಮೂಲ ಆಶಯಗಳಲ್ಲಿ ಎಲ್ಲ ರಂಗಗಳನ್ನು ರಂಗಗಳಲ್ಲಿ ನ್ಯಾಯಾಂಗ ವ್ಯವಸ್ಥೆಯು ಕೂಡ ಅತ್ಯಂತ ಸ್ವತಂತ್ರವಾಗಿ ಯಾವುದೇ ರೀತಿಯ ಪರಿಣಾಮಗಳಿಗೆ ಬಗ್ಗದೆ ಸ್ವತಂತ್ರವಾಗಿ ಕೆಲಸ ಮಾಡ್ತಕ್ಕಂಥ ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದ ಆಶಯ ಮತ್ತು ನ್ಯಾಯ ಶಾ ನ್ಯಾಯಾಂಗದ ಆಶಯವೂ ಆಗಿದೆ. ಆದರೆ ಇವತ್ತಿನ ದಿವಸ ಈ ಘಟನೆ ಏನಿದೆ, ಈ ಘಟನೆ ನಾನಂತೂ ಇದು ಸರಳವಾದ ಘಟನೆ ಅಂತಕ್ಕಂಥದ್ದನ್ನು ಒಪ್ಪೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಪೂರ್ವಯೋಜಿತವಾಗಿರ್ತಕ್ಕಂಥ, ಕೆಲವರು ತಯಾರು ಮಾಡಿ ಕಳಿಸಿರ್ತಕ್ಕಂಥ, ಈ ರೀತಿ ಘಟನೆಗೆ ಮಾಡಬೇಕು ಅಂತಕ್ಕಂಥ ಪೂರ್ವಯೋಜಿತ ಘಟನೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇದರ ಹಿಂದೆ ಕೆಲವು ಧರ್ಮ ಅಂಧಧರ್ಮೀಯರು ಇವರ ಹಿಂದೆ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಆ ಅಂಧಧರ್ಮೀಯರಿಂದ ದೇಶದಲ್ಲಿ ಈಗಾಗಲೇ ಎಲ್ಲ ಕಡೆ ವೈರುಧ್ಯಗಳು ಹುಟ್ಟಿ ಈ ದೇಶದ ಶಾಂತಿಯನ್ನು ಕದಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಅಂಥ ಸಂದರ್ಭದಲ್ಲಿ ನಮ್ಮ ದೇಶದ ಸಂವಿಧಾನ ಒತ್ತಿ ಒಪ್ಪಿರ್ತಕ್ಕಂಥ ಜಾತ್ಯತೀತ ವ್ಯವಸ್ಥೆಗೆ ವಿರುದ್ಧವಾದಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ಒಂದು ಧರ್ಮ ಪ್ರಚಾರಗಳನ್ನು ಮಾಡ್ತಕ್ಕಂಥ, ಧರ್ಮ ಧರ್ಮಗಳ ಮಧ್ಯೆ ತಿಕ್ಕಾಟಗಳನ್ನು ತರ್ತಕ್ಕಂಥ ತಂದಿರ್ತಕ್ಕಂಥ, ಅದರ ಮುಖೇನ ಈ ದೇಶವನ್ನು ಆಳಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಅವರ ಪ್ರಯತ್ನ ಇದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಡೆದಿರ್ತಕ್ಕಂಥ ಘೋರವಾದ ಒಂದು ದಬ್ಬಾಳಿಕೆ. ಇದನ್ನು ತೀವ್ರವಾಗಿ ಅಖಿಲ ಭಾರತ ವಕೀಲರ ಒಕ್ಕೂಟ ಖಂಡಿಸ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಇದು ಕೇವಲ ಅದನ್ನು ಸರಳವಾದಂಥ ನಡೆದಂಥ ಘಟನೆ ಅಂತಕ್ಕಂಥದ್ದನ್ನು ಅಲ್ಲ. ಇದನ್ನು ಇಡೀ ರಾಜ್ಯದಲ್ಲಿ, ಇಡೀ ಭಾರತದಲ್ಲಿ ಈ ಒಂದು ಘಟನೆಯನ್ನು ಎಲ್ಲರೂ ಜನಸಾಮಾನ್ಯರು, ವಕೀಲರು ಎಲ್ಲರೂ ಕೂಡ ಖಂಡಿಸಬೇಕು ಅಂತಕ್ಕಂಥದ್ದನ್ನು ನನ್ನ ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಈ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಅಥವಾ ನಾಳಿದ್ದು ಯಾವತ್ತು ಅವಕಾಶ ಇದ್ದರೆ ಅಲ್ಲ ಆವತ್ತು, ಯಾಕಂದರೆ ನಾಳೆ ರಜಾ ಇರೋದರಿಂದ ನಾಳಿದ್ದು ಇಡೀ ರಾಜ್ಯದ ಎಲ್ಲ ನ್ಯಾಯಾಲಯಗಳಲ್ಲೂ ಕೂಡ ವಕೀಲರು ಈ ಈ ಒಂದು ಘಟನೆಯನ್ನು ಖಂಡಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಈಗ ನಾನು ಏನು ಈ ಒಬ್ಬ ವ್ಯಕ್ತಿ ಈ ಕೆಲಸವನ್ನು ಮಾಡಿದಾನೆ, ಅದು ಅಧ್ಯಯನ ಆಗಬೇಕಾಗ್ತದೆ. ಇದರ ಹಿಂದೆ ಯಾರ ಕೈವಾಡ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ಅದರ ಬಗ್ಗೆ ತನಿಖೆನೂ ಸಹ ಆಗಬೇಕಾಗ್ತದೆ. ಆದರೆ ಅತ್ಯಂತ ಸರಳವಾಗಿ ಬಂದು ನ್ಯಾಯಾಲಯದಲ್ಲಿ ಚೀಫ್ ಜಸ್ಟಿಸ್ ಆಫ್ ಬ ಇಂಡಿಯಾದ ನ್ಯಾಯಾಲಯದಲ್ಲಿ ಒಂದು ಶೂವನ್ನು ಎರಚೋದು ಮತ್ತು ಸನಾತನ ಧರ್ಮಕ್ಕೆ ಆಗ್ತಾ ಇರ್ತಕ್ಕಂಥ ಕ ಇವುಗಳನ್ನು ನಾನು ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನು ಕೇಳೋದು ಹೇಳೋದು ಕೇವಲ ಒಬ್ಬ ವ್ಯಕ್ತಿಯೇ ಮಾತ್ರ ಆಗಿದ್ದಾನೆ ಅಂತಲ್ಲ. ನಾನು ನನ್ನ ಅಭಿಪ್ರಾಯದಲ್ಲಿ ಇದರ ಹಿಂದೆ ಬಹಳಷ್ಟು ಒಂದು ಪ್ರಯತ್ನ ಇದೆ, ಕೆಲವರ ಒಂದು ಪ್ರಯತ್ನವು ಸೀರಿಯಸ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ವ್ಯಕ್ತಿಗಳು ಇಂಥವರ ಒಂದು ಪ್ರಚೋದನೆಯಿಂದ ಇಡೀ ಭಾರತದಲ್ಲಿ ಪ್ರಚಾರ ಮಾ ಗಿಟ್ಸ್ಕೊಳ್ಳು ಕೂಡ ಕೂಡ ಪ್ರಯತ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಖಂಡನೀಯ.